ಇದು ನೋಡ್ರಪ್ಪ, ನಮ್ಮ ಚಾಚಿಯರ್ ಮನೆಗೆ ಹೋಗೋ ರಸ್ತೆದೊಳಗೆ ಇದು ಹೊಲ ಅಲ್ರಿ ಪೂರ. ಹಾಗಾಗಿ ರಜ್ಜ ರಜ್ಜ ರೀ ಇಲ್ಲಿ. ಮಳೆ ಬಂತಪ್ಪ ಅಂತ ಹೇಳಿದ್ರೆ ಬಿಸಿಲಿದ್ದಾಗ ಅಷ್ಟ ಚಲೋ ರೀ ಇಲ್ಲಿ. ಇದು ನಮಗೆ ರೋಡ್ ಶಾರ್ಟ್ ಕಟ್ ಆಕತಿ ಅಂಥೇಳಿ ನಾವು ಹಿಂಗಾಸೆ ಬರ್ತೀವಿ ರೀ. ಇಲ್ಲಾಂದ್ರೆ ಕಾಲೇಜ್ ಮುಂದೆ ಹಾಸಿ ಹಂಗಾದ ಬರ್ಬೋದು ರೀ ನಾವು. ಆದ್ರೆ ಹಿಂಗಾಸೆ ಹೋಗ್ತೀರಿ. ಸಣ್ಣ ತಮ್ಮನ್ನ ಕಾಲು ಗಟ್ಟಿಡ ಮತ್ತು ಜರ್ದು ಇರ್ದಿತ್ತೆ ನೋಡಿಲ್ಲ. ಫುಲ್ ಅಲ್ಲಿವರೆಗೂ ಬರೇ ರಜ್ಜ ರಜ್ಜ. ಸೋನ ಪೇಪರ್ ಓದಾಕತ್ತಲ್ರಿ ಈಕೆ.
ಪೇಪರ್ ಹೌದ.
ಕ್ಯಾ ಪೇಪರ್ ಪಡ್ರಿ ಕ್ಯಾಮ? ಆ ಓದಿ ನಮಗೆ ಹೇಳ್ತಾಳ ಅನ್ನಕ್ಕೆ ಚಲೋ ಆತ್ ಬಿಡುವ ತಮ್ಮವ್ವ. ಹ್ಮ್ ಪಡ್ ಪಡಮ್ಮ. ಮೀನ ನೋಡ್ರಿ ಎಷ್ಟು ಚಂದ ನಮ್ಮ ಬಾಬಾರ್ ಮನ್ಯಾಗ, ಎಷ್ಟು ದೊಡ್ಡ ದೊಡ್ಡ ಹೋಗ್ಯಾವ್ರಿ.
ದಸ್.
ಮತ್ತೊಂದೇನೋ ಹೊಸ ಹೊಸ ರೆಸಿಪಿ ರೆಡಿ ಆಕತೈತ್ರಿ ಸಹನಾ ಕೈ ರುಚಿ ಒಳಗ.
ಅದ ತಡಿ, ಇವತ್ತಿನ ಗೆಸ್ಟ್ ನಾವು ನೋಡ.
ಹೌದ್ರಿ, ಇವತ್ತು ಹ್ಞೂ ಹೌದು ನೋಡ್ರಿ.
ಹೌದ್ ಸುಮನ, ಇವತ್ತಿನ ಗೆಸ್ಟ್ ನೀವ ತಗೋ ಇಬ್ರು ದಂಪತಿಗಳು ದಂಪತಿಗಳು ಬಂದಿರಿ, ನವ ದಂಪತಿ.
ಇವತ್ತಿನ ಗೆಸ್ಟ್ ನಾವು.
ಹಂಗಂದ್ರೆ ನನಗೆಲ್ಲ ಗಣಪತಿಗಳನ್ನ ಕಾಟ್ರಿ
ಏ ಗಣಪತಿ ಅಲ್ಲ, ನೀನು ನೀನು ದಂಪತಿಗಳು.
ನಾನು ವಿಡಿಯೋದಾಗ ಆಗಿದ್ದೀನಿ, ಇವ್ರು ವಿಡಿಯೋದಾಗ.
ದಂಪತಿಗಳಂದ್ರಿ. ಏ ಈಕಿನ ಅದಲ್ರಿ, ಆಕಿನ ಪಾರ್ಟ್ನರ್ಶಿಪ್ ರೀ.
ಹೌದೌದು, ಆಕಿನೂ ಅದಾಳ, ಆಕಿನೂ ಅದಾಳ ತಗೋ. ಇಲ್ಲಿ ಬಂದ್ ಕೂತಾಳ ಮಮ್ಮಿ ಈಕಿ.
ಅದ್ರಾಗ ನನಗೆ ಒಂದ ತಿಂದ್ರೆ ಗೊತ್ತಾಗಲ್ಲ ರುಚಿ ಅದ.
ಹೌದ್ರಿಪ್ಪ, ತಿಂದ್ರ ಗೊತ್ತಾಕತ್ರಿ ಅದ.
ಒಂದ್ ನಾಲ್ಕೈದು ತಿಂದಾಗ ಗೊತ್ತಾಕೈತ್ ನೋಡ್
ಹ್ಮ್ ಅದು ಏನಾಗ್ತದೆ,
ಅಂದ್ರೆ ಒಂದ್ ತಿಂದ ಅಂದ್ರೆ ಹಲ್ಲಿಗೆ ಹತ್ತಂಗ ಇಲ್ರಿ ಅದ.
ಉಪ್ಪು ಉಪ್ಪು ಗೊತ್ತಾಗಂಗಿಲ್ಲ, ಖಾರ ಗೊತ್ತಾಗಂಗಿಲ್ಲ, ಎಣ್ಣೆ ಗೊತ್ತಾಗಂಗಿಲ್ಲ.
ಉಪ್ಪು ಸಣ್ಣ ಒಂದು ಉಪ್ಪು ನೋಡಕ ತಿನ್ಬೇಕಾ, ಒಂದು ಖಾರ ನೋಡಕ, ಒಂದು ಗರಂ ಮಸಾಲೆ ನೋಡಕ, ಹಂಗೆ ತಿಂದ್ರೆ ಗೊತ್ತಾಕತಿ.
ಅದ ಒಂದ್ ಖಾರ ನೋಡಾಕ, ಒಂದ್ ಗರಂ ಮಸಾಲೆ ನೋಡಾಕ,
ಆಮ್ಯಾಗ ನಮ್ಮ ತಂಗಿ ಮಾಡಿದ್ ನಾ ತಿನ್ಬಾರ್ದು ಅಂತೇಳಿ.
ಎಲ್ಲ ಕೂಡ ತಿನ್ಬೋದು.
ಯಾಕ ಇವತ್ತು ತಂಗಿ ಮಕ್ಕಳು ತಡ್ರಿ ಇದ್ನಂದ್ರೆ ಮಾಮ ನಾವು ಅದೀವಿ ಅಂತ ಕುಂದಿರ್ತದ್ರಿ.
ಆಜುದ ಬಾಜುದ ಇಬ್ರು ಅವ್ರಿ ಈಗ.
ಹಾಂ, ನಿನ್ನೆ ನೋಡ್ರಿ ಇವನ್ನ ಕಾರ್ಬೋ ಶೀಟ್ ಎಲ್ಲ ಕಟ್ ಮಾಡಿದ್ರಿ, ಈ ಥರ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಇವತ್ತು ಏನು ಮಾಡತ್ತಾರಪ್ಪ ಅಂತ ಹೇಳಿದ್ರೆ ಅವಕ್ಕೆಲ್ಲ ಫೆವಿಕಾಲ್ ಹಚ್ಚಿ ಹಾಳೆ ಅಂಟಿಸಾಕತ್ತಾರ ರೀ. ಅವು ಮತ್ತು ಆರಿದ ಮೇಲೆ ಕಟ್ ಮಾಡಿ ಇಡ್ಬೇಕ್ರಿ, ಹೌದಿಲ್ಲ ರೀ? ಆಮೇಲೆ ಬೆಂಡ್ ಹಚ್ಬೇಕ್ರಿ ಅವಕ್ಕೆ.
ಹ್ಮ್
ಅಲ್ರಿ, ನಿಮ್ಮ ಯಜಮಾನಿಗೆ ಎಲ್ಲ ಬರ್ತೈತಿ ಬಿಡ್ರಿ ಕೆಲ್ಸ.
ಹಾಂ ಹ್ಞೂ ನಾನು ಹೆಸ್ರನ ಹ್ಞೂ ನೋಡಿ ಮತ್ತು ಮಗಳು ಕೊಡ್ತೀಯನ್ನ?
ಹಾ, ಭಾಳ ಮೆಹಂತಿ ಅದ ನಾವು. ಹಾ, ಅವ ತೀಡೋದ್ ನೋಡಿದ್ರ ಭಾಳ ಕಂಜೂಸ್ ಅದಾನ ಅನ್ಸತೈತ್ ನನಗ.
ಮಗಳು ಕೊಡ್ತಿ? ಅಯ್ಯ ಅಲ್ಲ, ಎಲ್ಲ ಹಚ್ಬೇಕಲ್ಮ.
ಇಲ್ಲ, ಪೂರಾ ಡಬ್ಬಿನ ಸುರಿಲಿ ಅವ.
ಎಷ್ಟು ಟೇಸ್ಟ್ ಬರ್ತದ ಗೊತ್ತೇನ್ರಿ? ಹೆಂಗ್ ಹೆಂಗ್ ಆಕತಿ ಹಂಗಂಗ ಶೊರ್ಕೊಂಬ ಟೇಸ್ಟ್. ಇಲ್ಲಿ ನೋಡ್ರಿಪ್ಪ, ಈಗೆಲ್ಲ ಪೇಪರ್ ಕಟ್ ಮಾಡೋ ಆದವ್ರಿ, ಅವನ್ನೆಲ್ಲ ತೆಗೆದಿಟ್ಟಿವ್ರಿ ಅಲ್ಲೇ ಪಲಂಗ್ ತಳಗ.
अभी देखो आपको
ನಮ್ಮ ನಸರಿನಲ್ಲಿ ಮಕ್ಕಳಿಗೆ ಅಭ್ಯಾಸ ಮಾಡ್ಸಾಕತ್ತಾಳ್ರಿ, ತಮ್ಮನಾಗ, ಶಿಮ್ಮುಗ, ಅಲಿಶಾನಾಗ ಅದೆಲ್ಲ. ಅವ್ರಿಗೇನು ಗೊತ್ತಿಲ್ಲ ಅದು ಹೇಳಿ ಕೊಡಾಕತ್ತಾರ ಅವ್ರು.
ಮತ್ತೆ ಕ್ಯಾದು ಬಸ್
ಈ ಯಾರ್ದದು ಇದು ನಸರ್ನಿ?
अभी क्या बोला हमारा? ये फोटो हमारा है।
ಯಾರ್ದದು ಪಾಠ? ತಮ್ಮನಂದನ?
ತಮ್ಮಣ್ಣ ಅಂದ್ರಿ.
मैं क्या करूँगा, देखेंगे
ಏನು ವಿಜ್ಞಾನ?
ಹಾ, ವಿಜ್ಞಾನ ಇದೇ ಐತಿ ಇದು ಪೋಷಕ
मैं तू तुम्हारे साथ
ಹ್ಞೂ ಹ್ಞೂ
ಇದ್ರೊಳಗ ಆಹಾರ ಬೇಯಿಸಿದ್ದ ಇದನ್ನ ಪ್ರೋಟೀನ್ ಎಷ್ಟೈತಿ, ಕೊಬ್ಬು
नहीं वो मालूम पड़े मुझे सेव वगैरह।
ಏನು
ಎಷ್ಟೈತಿ, ಅದೆಲ್ಲ ಐತ್ರಿ ಇದ್ರೊಳಗ.
ಹ್ಞೂ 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 ಅದನ್ನು ಬರ್ಸಾಕತ್ತಾಳ್ರಿ ತಮ್ಮನ್ನಾಗ ನಸ್ರಿನ.
सोना नहीं भी है, छोटा नहीं है, बड़ा
ಒನ್ ಆಫ್
ಶಿಮನ್ನಿಂದ ಆತ ಹೋಮ್ವರ್ಕ
का है ये बड़ा हो नहीं हमने कहा
ಇಲ್ಲ, ನಂದಿನೂ ಐತಿ.
ಇನ್ನೂ ಐತನ?
ಆಕಿಂದ ಹಿಂದಿ ಐತಿ.
ಹ್ಞೂ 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 ಆಕಿದ
ये हूँ तो
ಆಕಿಂದ ಹಿಂದಿ ಐತಿ.
ಹಿಂದಿ ಬಂದ್ರ ಅವರು
तो मैं मुंह तो कॉपी करूँ तो
ನಮ್ಮ ಜಿ ಎಂ ಪಿ ಎಮ್ ರೀ.
ಚಿಯಾಪಿಯ ಬಂದು.
मैं कॉपी
कॉपी करा हुआ
ಹ್ಞೂ ಅಮ್ಮ
ह्या म्हणजे ह्या डॉक्युमेंट जाना हुआ
एक बार भी जाना
ಬಾ, ಹೋಮ್ವರ್ಕ್ ಮಾಡ್ಬಾ ನೀನು.
ये डॉक्यूमेंट्स में तुम फाइल
नहीं कल चलता हुआ चलता हुआ तुम्हारे में क्या हुआ
ಹೋಮ್ವರ್ಕ ಇಲ್ಲ
नहीं।
ಮತ್ತೆ ಮತ್ತೆ
ನೋಡ್ರಿಪ್ಪ, ಇವತ್ತು ರೆಸಿಪಿ ಏನು ಮಾಡಾಕತ್ತಿದ್ರು ಅಂತಂದು ಹೇಳಿದ್ವಲ್ರಿ ನಾವು ಚಾಚಿಯರ. ಇವತ್ತು ಅವರು ಸಮೋಸ ಮಾಡ್ಯಾರಿ. ಅಂದ್ರೆ ಈ ಶೇಪಲ್ಲೇ ಸಮೋಸ ಮಾಡ್ಯಾರಿ. ಆದ್ರೆ ಏನ್ರಿಪ್ಪ, ಸಮೋಸ ಭಾಳ ಸೂಪರ್ ಆಗ್ಯಾವ ಬಿಡ್ರಿ. ಅಂಗಡಿಯಂಕೇನು ಭಾಳ ರುಚಿ ಆಗ್ಯಾವ, ಅಷ್ಟು ರುಚಿ ಆಗ್ಯಾವ್ರಿ ಇವು.
ಮತ್ತೆ ಹಂಗೆ ಮಾಡ್ರೆ ಹಿಂಗೆ ಮಾಡ್ರೆ ಮತ್ತೆ ಮತ್ತೆ ಮತ್ತೊಂದು ಮತ್ತೆ
ನಾ ತಿನ್ನಕ ಕೊಡೋಲ್ರಿ ನೀವು, ನೀವ ನಮ್ಮ ಕೈ ಕೈ ಕಸ್ಕೊಂಡ್ ತಿಂದಿರಿ.
ತೋ ಸಾನೆ ಹಾಕು.
ಚಾಚೆ ಮಸ್ತ್ ಆಗ್ಯಾವ್ರಿ, ಭಾಳ ಸೂಪರ್ ಆಗ್ಯಾವ್ರಿ.
ಹಾ, ಹೌದಾ? ಚಲೋ ಬಿಡು, ಸಾನೆ ಹಾಕು ಇವ.
ಇವನ್ ಅಷ್ಟು ನಮ್ಗೆ ಏನ್ರಿ ಅವು?
ಏ ಎರಡಕ್ಕೋ ಮುನ್ನಾಗ ಒಂದು, ಸುಲ್ತಾನ್ ಒಂದು.
ಹಾಂ ಹಾಂ.
The next morning.
ಇವಾಗಂತ ನೋಡ್ರಿ ಟೈಮ್ ಆಗಲೇ ಒಂಬತ್ತು ಗಂಟೆ ಆತ್ರಿ. ನಾನಂತ್ರ ಎದ್ದು ಎಲ್ಲ ಗ್ಯಾಸಿನ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಫಸ್ಟ್ ಬ್ಯಾಳೆ ಹಾಕಿದೆ ರೀ ಸಾರು ಮಾಡಕ್ಕೆ. ಆಮೇಲೆ ಸಾನ್ಯಾಗ ಪುಳಿಯೋಗರೆ ಮಾಡಿದೆ ರೀ. ಆಕೀಗ ಸ್ಕೂಲಿಗೆ ಹೊಂಟಾಳ್ರಿ ಜಲ್ದಿನ. ಇವತ್ತು ಪರೀಕ್ಷೆ ಅದಾನ ಸಾನ್ಯಾ?
ಹ್ಮ್ ಬೇಡ್ದವ್ರು
ಯಾವ ಬೇಡ್ತಾರವಾ ಓದ್ಕೊಂಡೆ? ಹ್ಞೂ ಆತು. ಹೇಳತ್ ಪುಳಿಯೋಗರೆ ಚಲೋ ಆಗೈತೆ ತಮ್ಮನ?
ಮಸ್ತಾಗೈತಿ.
ನೀನು ಮುಖ ತಕೊಂಡು ಪುಳಿಯೋಗರೆ ತಿಂದ್ಬಿಡು, ಬಿಸ್ಕಿಟ್ ಗಿಸ್ಕಿಟ್ ಏನು ಬೇಡ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾನು ಬ್ಯಾಳೆ ಅಷ್ಟೇ ಕುದ್ಸಕ್ಕೆ ಹಾಕಿದ್ದೆ ರೀ. ಬ್ಯಾಳೆ ಮತ್ತು ಎಣ್ಣೆ, ಅರ್ಶಿನ ಪುಡಿ. ಯಾಕಂದ್ರೆ ಇವು ಜವಾರಿ ಬೇಳೆ ಅಲ್ರಿ, ಕುದಿಯಾಕತ್ತಿತ್ತಿಲ್ಲ. ಹಿಂಗೆ ಕುದಿಸ್ಕೊಂಡು ಮಾಡಿದ್ವಿ ಅಂದ್ರೆ ಜಲ್ದಿ ಕುದಿತಾವ್ರಿ. ಈಗ ಇದಕ್ಕೆ ಎಲ್ಲ ಟಮಾಟೆ ಹಣ್ಣು ಅದನ್ನೆಲ್ಲ ಹಾಕಿಬಿಡ್ತೇನೆ. ಇಲ್ಲಿ ನೋಡ್ರಿ, ಈಗ ಸಾರು ಅಂತ ರೆಡಿ ಆತ್ರಿ. ಸಾರಿಗೆ ಸಾರು ಮಸ್ತ್ ಒಗ್ಗರಣೆ ಕೊಟ್ಟೆ ರೀ, ಅದು ಕುದಿಲ್ರಿ. ಆಮೇಲೆ ಇಲ್ಲಿ ಅದ ಕುಕ್ಕರ್ ಒಳಗೆ ಸ್ವಲ್ಪ ಅಲಸಂದೆ ಕಾಳು ಹಾಕ್ಯೇನಿ ರೀ ಪಲ್ಯ ಮಾಡಕ್ಕೆ. ಅದು ಹಣ್ಣಂಗೆ ಕುದಿಲ್ರಿ ಅಲಸಂದೆ ಕಾಳು. ಇದು ಸಾರು ಕುದಿಯಕ್ಕೆ ಬಂತ್ರಿ. ಇದು ಬಂದ್ ಮಾಡಿ ಇದನ್ನು ಮುಚ್ಚಿ ಸುಮ್ಮನೆ ಏನು ಬಂದ್ ಮಾಡಕ್ಕೆ ಬರಲ್ಲ ಗ್ಯಾಸ್, ಮತ್ತೆ ತಗರ್ ಹೊಳಸಿ ಕುತ್ಕೊಂಡು.
ನಾನು ಬಂದ್ ಮಾಡ್ತೀನಿ. ಇಲ್ಲ, ಬಂದ್ ಕರ್ನ.
ಆಮೇಲೆ ಇದು ಏನಪ್ಪ ಅಂತಂದು ಹೇಳಿದ್ರೆ ಮೈದಾ ಹಿಟ್ಟು ರೀ. ಇವಾಗ ನಾಷ್ಟಾಕ ಸ್ವಲ್ಪ ಪೂರಿ ಮಾಡಿಬಿಡ್ತೇನೆ ರೀ. ಅದಕ್ಕೆ ಇದನ್ನ ಸಾಣಿಗೆ ಹಾಕ್ಕೊಳಕತ್ತೆ ನೋಡಿರಿ. ಹಿಟ್ಟನ್ನು ಈಗ ಸಾಣಿಗೆ ಹಾಕ್ಕೊಂಡೆ ರೀ. ಇದಕ್ಕೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರಿ. ಸಕ್ಕರೆ ಹಾಕೊಂಡ್ರೆ ಪೂರಿ ಕಲರ್ ಬರ್ತಾರೆ ಅದಕ್ಕೆ ರೀ. ಈಗ ಸ್ವಲ್ಪ ನೀರು ಹಾಕಿ ನಾದಿ ಇಟ್ಬಿಡೋಣ ರೀ. ಇವಾಗ ನೋಡಿರಿ ಹಿಟ್ಟು ನಾನು ನಾದಿ ಇಟ್ಕೊಂಡರೆ ಈ ಥರ. ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಆಮೇಲೆ ಇಲ್ಲಿ ಉಳ್ಳಾಗಡ್ಡಿ ಹೆಚ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಸಾಗು ಮಾಡೋಕೆ ಹಂಗಾಗಿ ಉದ್ದಕ್ಕೆ ಹೆಚ್ಚಿಟ್ಕೊಂಡೇನಿ ರೀ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡೇನಿ. ಇದು ಸ್ವಲ್ಪ ಉದ್ದಿನಬೇಳೆ ಹಾಕ್ಬಿಡೋಣ ರೀ. ಎಷ್ಟು ಉದ್ದಿನಬೇಳೆ ಹಾಕ್ಬಿಡೋಣ ರೀ. ಇವಾಗ ನೋಡಿರಿ ಫ್ರೆಂಡ್ಸ್, ಇಲ್ಲಿ ಈಗ ನಾನು ಎಣ್ಣೆ ಕಾಯಿ ಆದಮೇಲೆ ಮತ್ತು ಉದ್ದಿನಬೇಳೆ ಮತ್ತು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೆ. ಆಮೇಲೆ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಈಗ ಹಾಕಿದ್ರೊಳಗೆ ಚಲೋ ಹೊತ್ನ್ಯಾಗ ಫ್ರೈ ಮಾಡತ್ತೀನಿ ರೀ. ಉದ್ದಿನ ಬೇಳೆನ ಹೊತ್ತಸಕ್ಕೆ ಕೊಡಬೇಡ್ರಿ. ಇಷ್ಟು ಕೆಂಪು ಆತಂದ್ರೆ ಅಷ್ಟು ಸಾಕು ರೀ. ಕೆಂಪಾದ್ಮೇಲೆ ಉಳ್ಳಾಗಡ್ಡಿ ಹಾಕಿ ಈ ಥರ ಸ್ವಲ್ಪ ಉಳ್ಳಾಗಡ್ಡಿ ಫ್ರೈ ಆಗಲಿ ರೀ. ಅವು ಹಸಿ ಇದ್ವು ಅಂದ್ರೆ ಕರ್ ಕರ್ ಅಂತಾವೆ ರೀ. ಹಾಗಾಗಿ ಸ್ವಲ್ಪ ಕೆಂಪಾಗಲಿ ಉಳ್ಳಾಗಡ್ಡಿ ಎಲ್ಲ.
ಈಗ ನೋಡ್ರಿ ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಫ್ರೈ ಆದವು ರೀ. ಈಗ ಇದಕ್ಕೆ ಏನು ಮಾಡಣಪ್ಪ ಅಂತ ಹೇಳಿದ್ರೆ ಅರ್ಶಿನ ಪುಡಿ ಮತ್ತು ಉಪ್ಪು ಅದನ್ನೆಲ್ಲ ಹಾಕೊಂಬಿಡಣ್ರಿ. ಖಾರ ಅಂತ ಬ್ಯಾಡ್ರಿ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿವಲ್ರಿ, ಖಾರ ಹಾಕೋಬಾರ್ದ್ರಿ. ನೋಡ್ರಿ ಅರ್ಶಿನ ಪುಡಿ ಉಪ್ಪು ಹಾಕಿದೆ ರೀ. ಈಗ ಇದಕ್ಕೆ ಇನ್ನೂ ಸ್ವಲ್ಪ ಟೇಸ್ಟ್ ಭಾಳ ಆಗ್ಬೇಕಪ್ಪ ಅಂತ ಹೇಳಿದ್ರೆ ಹಿಂಗಿದ್ರೆ ಹಿಂಗೆ ಹಾಕೋರಿ, ನಾವಂತೂ ಹಿಂಗೆ ಉಪಯೋಗ್ಸಂಗಿಲ್ಲ ರೀ, ಹಾಗಾಗಿ ಹಿಂಗೆ ಹಾಕಿಲ್ರಿ. ನಾನಿಲ್ಲಿ ಸ್ವಲ್ಪ ಬೆಲ್ಲ ಹಾಕೊಳಕತ್ತೀನಿ ರೀ. ಅದಕ್ಕೆ ಬೆಲ್ಲ ಹಾಕಿದ್ವಿ ಅಂದ್ರೆ ಟೇಸ್ಟ್ ಮಸ್ತ್ ಆಕತ್ರಿ. ಇಲ್ಲಿ ನೋಡ್ರಿ ನಾನು ಒಂದು ಬಟ್ಲದೊಳಗೆ ಒಂದು ಮೂರು ಟೀ ಸ್ಪೂನ್ ಅಷ್ಟು ಆಗೋಷ್ಟು ಕಡ್ಲೆ ಹಿಟ್ಟು ತೊಗೊಂಡೀನಿ ರೀ. ಇದನ್ನೇನು ಮಾಡಣಪ್ಪ ಅಂದ್ರೆ ಚಲೋ ಹೊತ್ನಾಗ ಪೇಸ್ಟ್ ಮಾಡಿಬಿಡಣ್ರಿ, ಗಂಟು ಇಲ್ದಂಗೆ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಇದನ್ನು ಪೇಸ್ಟ್ ಮಾಡ್ಕೊಂಡೆ ರೀ. ಈಗ ಐತಲ್ರಿ ಪಲ್ಯಕ್ಕನ ಹಾಕಿಬಿಡಣ್ರಿ. ಇದನ್ನು ಅಷ್ಟು ಹಾಕಿಸಿ ಚಲೋ ಹೊತ್ನಾಗ ತಿರುಗಿಸ್ಬೇಕ್ರಿ ಇದನ್ನು. ಈ ಥರ ಅಷ್ಟು ಸುತ್ತಲೂ ಹಾಕಿ ಈಗ ತಿರುಗಿಸೋಣ್ರಿ ಇದನ್ನು. ನೋಡ್ರಿ ನಾನು ಹಿಟ್ಟು ಹಾಕಿ ತಿರುಗಿಸಿದ ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ತಿರುಗಿಸಾಕತ್ತೆ ನೋಡ್ರಿ. ಯಾಕಂದ್ರೆ ಇದು ಭಾಳ ಗಟ್ಟಿ ಆಗ್ಬಾರ್ದ್ರಿ, ಸ್ವಲ್ಪ ಸಾಗುಗತೆ ತೆಳುವಾಗಿರ್ಬೇಕು ರೀ ಪೂರಿ ಒಳಗೆ ಟೇಸ್ಟ್ ಆಗ್ತೈತೆ ರೀ. ಹಾಗಾಗಿ ಇದನ್ನು ಸ್ವಲ್ಪ ಈ ಥರ ತಿರುಗಿಸೋಣ್ರಿ, ಯಾಕಂದ್ರೆ ಅದು ಇದನ್ನು ಹಾಕಿ ಹಾಕಿರ್ತೀವಲ್ರಿ, ಅದಕ್ಕೆ ಗಂಟು ಆಗ್ಬಾರ್ದು ರೀ. ಈ ಥರ ಇದನ್ನು ಮಾಡೋಣ್ರಿ ನೋಡ್ರಿ. ಇದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಬಿಡೋಣ್ರಿ. ಈಗ ನೋಡ್ರಿ ನಾವು ನೀರು ಹಾಕಿದ ಮೇಲೆ ಕುದ್ದ ಮೇಲೆ ಈ ಹದಕ್ಕೆ ಬರ್ಬೇಕು ನೋಡ್ರಿ. ಇದು ಭಾಳ ಗಟ್ಟಿ ಆಗ್ಬಾರ್ದ್ರಿ. ಈ ಹದಕ್ಕೆ ಬಂತಪ್ಪ ಅಂತ ಹೇಳಿದ್ರೆ ಪೂರಿ ಒಳಗೆ ಎದ್ಕೊಂಡು ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತ್ರಿ ಫ್ರೆಂಡ್ಸ. ನೀವು ಬೇಕಾದ್ರೆ ಒಂದು ಸಲ ಟ್ರೈ ಮಾಡಿರಿ ಈ ಪೂರಿ ಸಾಗು ಮತ್ತು ಎಷ್ಟು ಮಸ್ತ್ ಆಗ್ತದೆ ಗೊತ್ತೇನ್ರಿ ಇದು. ಈಗ ಇದು ರೆಡಿ ಆತ್ರಿ, ಇದನ್ನು ಇಳಿಸ್ಕೊಂಬಿಡೋಣ್ರಿ.
ಮಮ್ಮಿ, ಏನು ಮಾಡತ್ತಿ ನೀನು?
ಓ ನಾನು ನಾಷ್ಟಾಕ್ಕೆ ರೆಡಿ ಮಾಡಕತ್ತೇನೆ ನೋಡ್ರಿ.
ಏನದ ನಾಷ್ಟ? ಏನ?
ನಾಷ್ಟಾ ಪೂರಿ ಮಾಡಕತ್ತೇನೆ, ಪೂರಿ ಸಾಗು.
ಪೂರಿ ಸಾರು?
ಪೂರಿ ಸಾಗು.
ಪೂರಿ ಸಾಗು ಅಂದ್ರೆ ಏನದು?
ಹ್ಞೂ ಅಂದ್ರೆ ನೀನು ಕೊಡ್ತೀನಿ ತಡಿ, ಮಾಡಿ ಗೊತ್ತಾಕತಿ, ಹೇಳಿದ್ರೆ ಗೊತ್ತಾಗಂಗಿಲ್ಲ.
ಹಾ, ಒಂದು ಪೂರಿ, ಆಮೇಲೆ ಇದು
ಏನು ಇದು?
ಚಟ್ನಿ ಮಾಡತ್ತಿಲ್ಲ.
ಚಟ್ನಿ ಮಾಡಕತ್ತಿಲ್ಲ, ಸಾಗು ಮಾಡಕತ್ತೇನೆ, ಸಾಗು.
ಹ್ಞೂ ಸಾಗು ನನಗೆ ಗೊತ್ತಾಗೋತ್ತ ಏನು ಸಾಗು ಅನ್ನತ್ತಿ ನೀನು.
ಹ್ಞೂ ಹ್ಞೂ ಆಮೇಲೆ ನಾ ಮಾಡಿದ್ಮೇಲೆ ಗೊತ್ತಾಗತ್ತ ನೀನು.
ಮಮ್ಮಿ, ಒಂದೇ ಸಮಯಕ್ಕೆ ಇದು ಮಾಡಿಲ್ಲ.
ಹಾಂ ಏನು?
ಅವು ಅರ್ಬಿ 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 ಇದು ಮತ್ತು ಹೊಲ್ಸಕ್ಕೆ ಹಾಕ್ ಮಮ್ಮಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಕ್ತೇನೆ ಹಾಕ್ತೇನೆ.
ಸಣ್ಣ ಪಕ್ಕಳೆ ಹೊಲಿತಾಳೆ ಅಕ್ಕಿ.
ಹ್ಞೂ ಹ್ಞೂ
ಇವತ್ತು ಹೋಗೋ ಮುಂದೆ ಅಲ್ಲಿ ಮಕ್ನ ಮಾಡಕ್ಕೆ ಹೋಗ್ಯಾವಲ್ಲ, ಇವತ್ತು ತಗೊಂಡು ಹೋಗ.
ಹ್ಞೂ ಹ್ಞೂ
ಆಮೇಲೆ ನಾನೀಗ ನಾನು ಉಟ್ಕೊಂಡು ಹೋಗ್ತೇನಲ್ಲ, ಅಲ್ಲಿ ಮಠ ಉಟ್ಕೊಂಡು ಹೋಗ್ತೇನೆ.
ಹ್ಞೂ
ಆಮೇಲೆ ಮತ್ತೆ ಹೊಲ್ಸಿದಾದ್ಮೇಲೆ ಅದನ್ನ ಇಟ್ಕೊಂಡು ಹೋಗ್ತೀನಿ.
ಹ್ಞೂ ಆಯ್ತು.
ಹ್ಞೂ.
ನೆಂದು ಬಿಟ್ಟತ್ರಿ. ಈಗ ಇದನ್ನು ಸ್ವಲ್ಪ ಎಣ್ಣೆ ಹಚ್ಚಿರಿ ಈ ಥರ ನಾದ್ಕೊಳ್ಳೋಣ್ರಿ ಇದನ್ನು. ಯಾಕಂದ್ರೆ ಫುಲ್ ಮೆತ್ತಗಾದ್ಮೇಲೆ ಇನ್ನೂ ಚಲೋ ಆಕತ್ರಿ, ಪೂರಿ ಮೆತ್ತಗೆ ಆಕವು. ಈ ಥರ ನಾದ್ಕೊಂಡು ನಾದ್ಕೊಂಡು ಉಳ್ಳಿ ಮಾಡ್ಕೊಳ್ಳೋಣ್ರಿ. ಈಗ
ಇಲ್ಲಿ ನೋಡ್ರಿ, ಈಗ ಹೆಂಗಾಗಿತ್ತು ನೋಡ್ರಿ ಇದು ಉಳ್ಳಿ.
ಹೆಂಗಾಗಿಲ್ಲ ನೋಡ್ರಿ ಫ್ರೆಂಡ್ಸ್, ಈ ಸೈಜ ಹುಳ್ಳಿ ಮಾಡ್ಕೋಬೇಕ್ರಿ.
ಹ್ಞೂ
ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆನ ಎಣ್ಣೆ ಒಳಗೆ ಇಷ್ಟು ಥರ ಎದ್ದೆದ್ದೆ ಈಗ ಲಟ್ಟಿಸ್ಕೊಳ್ಳೋಣ್ರಿ. ಈ ಥರ ಇಟ್ಟು ಈ ಥರ ರೌಂಡ್ ಶೇಪ ಲಟ್ಟಿಸ್ಕೊಂಬಿಡೋಣ್ರಿ. ಭಾಳ ತೆಳ್ಳಗೆ ಆಗಬಾರ್ದ್ರಿ, ಅಂದ್ರೆ ಉಬ್ಬೋದಿಲ್ಲ ಪೂರಿ, ಸ್ವಲ್ಪ ಮೀಡಿಯಮ್ ಸೈಜ್ ಆಗ್ಬೇಕ್ರಿ. ಈಗ ನೋಡ್ರಿ ನಾನು ಲಟ್ಟಿಸ್ಕೊಂಡೆ ರೀ. ಆಮೇಲೆ ಇಲ್ಲಿ ಎಣ್ಣೆನ ಚಲೋ ಕಾದ್ಬಿಟ್ಟತ್ರಿ. ಈಗ ಎಣ್ಣೆ ಒಳಗೆ ಹಾಕೊಂಡ್ರಿ. ಹ್ಞೂ ಈ ಥರ ಹಾಕೊಂಡ್ರಿ. ಆಮೇಲೆ ನೋಡ್ರಿ.
ಮಮ್ಮಿ, ಅಮ್ಮಾರ್ಗೋಸ್ಕರ ಇಟ್ಟು ಕೊಡ ಮಮ್ಮಿ, ನಮಗೂ ಅವ್ರು ಕೊಡ್ತಾರೆ, ನಾವು ಅವ್ರು ಕೊಡೋಣಂತ.
ಹಾಂ ಹಾಂ ಹ್ಞೂ
ಆಮೇಲೆ ಒಂದು ಒಂದಿನ ಪಡ್ಡನ ಕೊಟ್ಟಿದ್ದಿಲ್ಲ, ನಾವು ಕೊಡೋಣ ಈಗ.
ಹ್ಞೂ ಹ್ಞೂ
ಹ್ಞೂ ಹಿಂಗಕ್ಕ ಏನು ಮಮ್ಮಿ ಇವ ಪುರಿ?
ಹ್ಞೂ
ವಾವ್, ಏನು ಸೂಪರ್ ಮಾಡಿ ಇವು ಹಸಿ ಬಿಸಿ ಪುರಿ, ಸಾರಿ ಬಿಸಿ ಬಿಸಿ ಪುರಿ.
ಹಾಂ ಮತ್ತು ಹಸಿ ಬಿಸಿ ಅಂತೀರಲ್ರಿ?
ಇಲ್ಲ, ತೆಪ್ಪೆ ಬಂತು ಬಾಯಾಗತ್ತ.
ಹೌದನ್ರಿ?
ಹಾಂ.
ತೋರ್ತೀನಿ ರೀ. ಬಿಸಿ ಬಿಸಿ ಪೂರಿ ರೆಡಿ ಆಗ್ಯಾವು, ಸಾಗು ರೆಡಿ ಆಗೈತಿ ಉಳ್ಳಾಗಡ್ಡಿದು.
ಹ್ಞೂ
ಒಂದು ಮಸ್ತ್ ಹೊಡೀರಿ ಚಕ್ಡಿ.
ತಮ್ಮ ಮತ್ತೆ ಹಾಕಿ ಹಾಕಿ ತಂಬ.
ಹಾಂ ನೀವ ಫೋನ್ ಇಟ್ಟು ಹಾಕ್ಯಾಬೇಕ್ರಿ, ನೀವ ಫೋನ್ ಇಟ್ಟು ಹಾಕೋರಂದಿಟ್ಟು.
ಹ್ಞೂ ನಾನು ಹಾಕೋಲೆ?
ಹ್ಞೂ
ಆಯ್ತು ತಗೋ. ಈಗ ಇಷ್ಟೇ ಇವು ಪುರಿ.
ಹಾಂ ಸಾಕ್ರಿ.
ಹ್ಞೂ ಪಟ ಪಟ ಮಾಡಂಗಂದ್ರೆ ನಾಷ್ಟ ಮಾಡಿ ನೀನು, ನಾನು ನಾಷ್ಟ ಮಾಡ್ತೇನೆ ಈಗ.
ಹ್ಞೂ ಹ್ಞೂ ಅರೇ ಹೆಂಗ ಪೂರಿ ಉಳ್ಳಾಗಡ್ಡಿ ಸಾಗು?
ಹ್ಞೂ ಏನು ಸಾಂಬು ಸಾಗುನ ಮಸ್ತಾಗೈತೆ.
ಸಾಗು ಹ್ಞೂ ಚಲೋ ಆಗೈತೆ.
ಹ್ಞೂ
ಹ್ಞೂ ಇನ್ನೊಂದು ಹಾಕೊಡ್ಲೇನ್ರಿ ಪೂರಿ?
ತುಂಬ ಮತ್ತೆ
ತಮ್ಮನೆಲ್ಲ ಹೋದ್ಲ ರೀ.
ತುಂಬ ಹೊರಗಿರ್ಬೇಕು.
ಎಲ್ಲರ ನಾಷ್ಟ ಮಾಡಿದ ಮೇಲೆ ಮತ್ತೆಷ್ಟು ಉಳ್ದು ನೋಡ್ರಿ ಪೂರಿನ. ಸಾನಿಯಾ ಹೋಗ್ಬೇಕಿದ್ಲಂದ್ರೆ ಆಕೆ ನಾಷ್ಟ ಮಾಡಿದ್ರೆ ಅಂದ್ರೆ ಕರೆಕ್ಟ್ ಆಕದ್ದು ರೀ. ಆಮೇಲೆ ಇಲ್ಲಿ ನಮ್ಮ ಚಾಚಿಗೆ ಒಂದಿಷ್ಟು ಕೊಟ್ಟು ಕಳ್ಸಾಕತ್ತೇನೆ ರೀ ಪೂರಿ ಮತ್ತು ಸಾಗು. ಯಾಕೆ ಮೊನ್ನೆ ಪಡ್ಡು ಅದು ಮಾಡ್ದಾಗ ಕೊಟ್ಟು ಕಳ್ಸಿದ್ರಿ, ಅವ್ರದ್ದು ಡಬ್ಬಿ ಅದು ಇತ್ತು ರೀ, ಹಂಗಾಗಿ ಕೊಟ್ಟು ಕಳ್ಸಾಕತ್ತೀನಿ. ತೊಗೊಂಡು ತಮ್ಮನ. ನಾಷ್ಟ ಮಾಡಿದ್ಮೇಲೆ ಒಂದು ಕಪ್ ಮ್ಯಾಲೆ ಚಹಾ ಕುಡಿದ್ಬಿಟ್ವಿಪ್ಪ ಅಂದ್ರೆ ಮಧ್ಯಾಹ್ನ ಮಟ್ಟ ಮಿಸ್ಕಂಗಿಲ್ಲ ರೀ. ಈಗ ಲಗು ಲಗು ಸಾರು ಆಗೈತೆ ರೀ. ಆಮೇಲೆ ವೀಡಿಯೋ ಮಾಡಿದ್ಮೇಲೆ ಅಲಸಂದೆ ಕಾಳು ಪಲ್ಯ ಮತ್ತು ಅನ್ನ ಮಾಡಿಬಿಡ್ತೇನೆ ರೀ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.